ಸೊ ಮೊದಲನೇದಾಗಿ ಮೇಷ ರಾಶಿಯಿಂದ ನೋಡ್ತಾ ಹೋಗೋದಾದ್ರೆ
ನೋಡಿ, ಇವತ್ತಿನ ಡೇ ಬಂದು ಮಿಥುನ ರಾಶಿ. ಮಿಥುನ ರಾಶಿ ಆರಿದ್ರ ನಕ್ಷತ್ರ ಇರುತ್ತೆ, ಅಂದ್ರೆ ರಾಹು ನಕ್ಷತ್ರ. ಸೊ ಇವತ್ತಿನ ದಿನ ತುಂಬಾ ಸ್ಪೆಷಲ್ ಅಂತ ನಾನು ಫಸ್ಟೇ ಹೇಳಿದೆ.
ಹೌದು.
18, 19, 20 ಅನ್ನೋದು ನಮ್ಮ ಒಂದು 2, ಒಂದು 3 ವರ್ಷ 4 ವರ್ಷಕ್ಕೆ ಒಂದ್ಸತಿ ಈ ಥರ ಗ್ರಹಗಳು ಒಟ್ಟಿಗೆ ಸೇರೋದು ತುಂಬ ಸ್ಪೆಷಲ್ ಡೇ ಅಂತ ಹೇಳಿದೆ. ಸೊ ಅದೇ ಸ್ಪೆಷಲ್ ಡೇ ಇವತ್ತಾಗಿರುತ್ತೆ. ಸೊ ನೋಡಿ, ಇವತ್ತು ಗುರು ಶುಕ್ರ ಮತ್ತೆ ಚಂದ್ರ, ನಿನ್ನೆ ಮಧ್ಯಾಹ್ನದಿಂದ ಚಂದ್ರ ಗುರು ಶುಕ್ರ ಒಟ್ಟಿಗೆ ಇದ್ದಾರೆ. ಅದು ಮಿಥುನದಲ್ಲಿ ತುಂಬ ರಾಜಯೋಗದ ದಿನ ಅಂತ ಹೇಳ್ಬೋದು ಇವತ್ತು. ಇವತ್ತು ಯಾರು ಯಾರು ಎಲ್ಲ ಇವತ್ತಿನ ದಿನ ಮಕ್ಕಳು ಹುಟ್ಟಿರ್ತಾರೆ, ಫಸ್ಟೇ ಹೇಳಿದೆ ನಿಮಗೆ, ಅವ್ರಿಗಂತೂ ತುಂಬ ರಾಜಯೋಗ ಅಂತ ಹೇಳ್ಬೋದು. ಅಂಥ ಮಕ್ಕಳು ತುಂಬ ಹೆಸರು ಮಾಡೋದಾಗಿರ್ಬೋದು, ಸಾಧಿಸೋದು, ಒಂದು ಅಚೀವ್ಮೆಂಟ್ ಅಂತ ಏನಿರುತ್ತೆ ಅದು ಮಾಡೋದು, ಬಿಸ್ನೆಸ್ ಮಾಡೋದು, ಎಲ್ಲದರಲ್ಲೂ ತುಂಬ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿರ್ತಾರೆ. ಒಂದು ಯೋಗ ಅಂತಲೇ ಹೇಳ್ಬೋದು ಇವತ್ತಿನ ದಿನ ಹುಟ್ಟಿರೋ ಮಕ್ಕಳಿಗೆ. ಯಾರ ಮನೇಲಿ ಯಾರು ಇವತ್ತು ಹುಟ್ಟುತ್ತಾರೋ ಗೊತ್ತಿಲ್ಲ, ಅದಂತೂ ತುಂಬ ಅವರು ಪುಣ್ಯ ಮಾಡಿರ್ತೀರ ಅಂತ ಹೇಳ್ತೀನಿ. ಸೊ ಮೇಷರಾಶಿ ಎಲ್ಲ 12 ರಾಶಿಯವ್ರಿಗೆ ಇವತ್ತಿನ ದಿನ ಏನಿದೆ, ಇವತ್ತಿನ ದಿನ ಸಿಂಪಲ್ ರೆಮಿಡಿ ಏನು ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿನ ದಿನ ಚೆನ್ನಾಗಿರೋದಕ್ಕೆ ನಿಮ್ಗೆ ಏನು ಬೇಕು ಸಿಂಪಲ್ ಸಿಂಪಲಾಗಿ ಯಾರೆಲ್ಲ ಏನೇನೆಲ್ಲ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ. ನೋಡಿ, ಮೊದಲಿಗೆ ಮೇಷರಾಶಿ. ಮೇಷರಾಶಿ ಅವ್ರಿಗೆ ಟೈಮ್ ಚೆನ್ನಾಗಿಲ್ಲ, ಆದರೆ ಇವತ್ತಿನ ದಿನ ತುಂಬ ಚೆನ್ನಾಗಿದೆ. ಯಾಕಂದರೆ ಇವತ್ತಿನ ದಿನ ಎರಡನೇ ಮನೆ ಶುಕ್ರ, ಲಗ್ನಾಧಿಪತಿ ಶುಕ್ರ ಮೂರನೇ ಮನೇಲಿ ಗುರು ಶುಕ್ರ ಚಂದ್ರ ಒಟ್ಟಿಗೆ ಇರೋದು ತುಂಬ ಯೋಗ ಅಂತ ಹೇಳ್ಕೊಬೋದು. ಯಾರಾದರೂ ಒಳ್ಳೆ ಫ್ರೆಂಡ್ಸ್ನ ಮೀಟ್ ಮಾಡಿ, ಅಥವಾ ಏನಾದರೂ ನೀವು ಏನಾದರೂ ಶುಭ ಕಾರ್ಯ ಮಾಡಬೇಕು ಅಂದ್ಕೊಂಡಿದ್ರೆ ತುಂಬ ಇವತ್ತು ಏನಾದರೂ ಮಾಡ್ಕೊಳ್ಬೋದು. ಯಾಕಂದರೆ ಇವತ್ತು ಕೂಡ ಸ್ಪೆಷಲ್ ಡೇ ಆಗಿರೋದ್ರಿಂದ ಎಲ್ರಿಗೂ ಒಂದೇ ಹೇಳೋದು, ಇವತ್ತಿನ ದಿನ ಯಾರು ಟೈಮುಗಳಿಗೆ ಏನು ನೋಡಬೇಡಿ, ಇವತ್ತಿನ ಡೇ ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಆದರೆ ನೋಡಿ, ಮೇಷರಾಶಿಯವರಿಗೆ ಗುರು ಶುಕ್ರ ಚಂದ್ರ ಮೂರನೇ ಮನೇಲಿ ಇರೋದ್ರಿಂದ ನಿಮಗೆ ಯಾವುದೋ ಒಂದು ರೀತಿ, ಯಾಕಂದರೆ ಎರಡನೇ ಮನೆಯವನು ಮೂರನೇ ಮನೆಗೆ ಹೋಗಿರೋದ್ರಿಂದ ಇವತ್ತು ಯಾವುದೋ ಒಂದು ರೀತಿ ಧನಗಮನ ಆಗೋ ರೀತಿ ನೀವು ಮಾಡ್ಕೊಳ್ಬೇಕು. ಯಾಕಂದರೆ ಯಾವುದನ್ನು ನಾವು ಕೂತಿರೋ ಜಾಗಕ್ಕೆ ಬರೋದಿಲ್ಲ, ನಾವು ಅದರಲ್ಲಿ ಪ್ರಯತ್ನ ಪಡಬೇಕು. ಸೊ ನೀವು ಯಾವುದಾದ್ರೂ ನಿಮಗೆ ದುಡ್ಡು ಬರಬೇಕಾ, ಇಲ್ಲ ಯಾವುದಾದ್ರು ಕೆಲಸ ಮಾಡ್ತಿರ್ತೀರಾ, ಅದರಲ್ಲಿ ಒಂಚೂರು ನೀವು ಏಳಿಗೆಯನ್ನು ನೋಡ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಇವತ್ತು 1 ರೂಪಾಯಿ ಆದರೂ ಲಾಭ ಮಾಡ್ಕೊಂಡೇ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಆದರೆ ಆಗತ್ತೆ ಅಂತ ಹೇಳ್ತೀನಿ. ಮೂರನೇ ಮನೇಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ಹಾಗೆ ಆಗತ್ತೆ. ನೋಡಿ, 4ರಲ್ಲಿ ಬುಧ ಇರ್ತಾರೆ. 4ರಲ್ಲಿ ಬುಧ ಇದ್ದರೆ ನಿಮ್ಮ ಬಿಸ್ನೆಸ್ಸು ಯಾವುದೋ ಒಂದು ರೀತಿ ಇವತ್ತು ತುಂಬ ಒಳ್ಳೆ ರೀತಿ ನಡೆಯುತ್ತೆ. ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ಬೋದು, ಅವ್ರ ಕಡೆಯಿಂದ ಏನಾದರೂ ಹೋಗ್ಲಿಕ್ಕೆ ಮಾತು ಅದನ್ನೆಲ್ಲ ನಡೆಯುತ್ತೆ. ಮತ್ತು ತಾಯಿಯಿಂದ ಕೂಡ ನಿಮಗೆ ಸಪೋರ್ಟ್ ಇರುತ್ತೆ ಅಂತ ಹೇಳ್ತೀನಿ. ತಾಯಿಯಿಂದ ಸಪೋರ್ಟ್ ಇರುತ್ತೆ, ಮನೇಲೂ ತುಂಬ ಹ್ಯಾಪಿಯಾಗಿರ್ತೀರ. ಐದನೇ ಮನೇಲಿ ಸೂರ್ಯ ಮತ್ತು ಕೇತು ಇರೋದ್ರಿಂದ ಮಕ್ಕಳು ಸ್ವಲ್ಪ ಮಕ್ಕಳಿಗೆ ಅನಾರೋಗ್ಯದ ವಿಷಯ ಇರ್ಬೋದು, ನಿಮ್ಮ ಮನೆಯ ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿರ್ಬೋದು, ಈ ಥರ ಒಂದು ಸಣ್ಣ ಸಣ್ಣ ಒಂದು ಇನ್ಸಿಡೆಂಟ್ ಇವತ್ತು ನಡಿಬೋದು. ಆರನೇ ಮನೇಲಿ ಕುಜ ಇರೋದ್ರಿಂದ ಸ್ವಲ್ಪ ಮಾತುಕತೆ ಹುಷಾರಾಗಿರಿ, ಹುಷಾರಾಗಿ ಮಾತಾಡಿ. ಯಾಕಂದರೆ ನಿಮಗೆ ಏನು ಮಾತಾಡ್ತೀವಿ ಅಂತ ಗೊತ್ತಾಗಲ್ಲ, ದುಡುಕಿನಲ್ಲಿ ಏನಾದರೂ ಮಾತಾಡಿದಾಗ ಅದೇ ಒಂದು ದೊಡ್ಡ ಜಗಳ ಆಗ್ಬೋದು. ಅದಕ್ಕೆ ಇವತ್ತೊಂಚೂರು, ಯಾಕಂದರೆ ಇವತ್ತು ತುಂಬ ದಿನ ಚೆನ್ನಾಗಿದೆ ಅಂತ ಹೇಳಿದೆ, ಹಾಗಾಗಿ ಮಾತಲ್ಲಿ ಸ್ವಲ್ಪ ಕಂಟ್ರೋಲ್ ಇರಿ ಮೇಷರಾಶಿಯವ್ರಿಗೆ ಅಂತ ಹೇಳ್ತೀನಿ.
ಮತ್ತೆ ನೋಡಿ, ರಾಹು 11ನೇ ಮನೇಲಿ, 11ನೇ ಮನೇಲಿ ರಾಹು ಇದ್ರೆ ನಿಮ್ಗೆ ಯಾವುದೋ ಒಂದು ರೀತಿ ಇವತ್ತು ಸ್ವಲ್ಪ ಎಲ್ಲೋ ಒಂದು ಕಡೆಯಿಂದ ನಿಮಗೆ ಶುಭ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಅವನದೇ ನಕ್ಷತ್ರ ಆಗಿರೋದ್ರಿಂದ ಇವತ್ತಿನ ದಿನ ಎಲ್ಲೋ ಒಂದು ಕಡೆ ಶುಭ ಫಲಗಳನ್ನೇ ಕೇಳ್ತೀರಾ ಮೇಷರಾಶಿಯವರು. ಹಾಗಾಗಿ ಆದಷ್ಟು ಇವತ್ತು ಪಾಸಿಟಿವ್ ಆಗಿ ಇರೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತೀನಿ. 12ನೇ ಮನೇಲಿ ಶನಿ, ಅದು ಯಾಕಂದ್ರೆ ನಿಮಗೆ ಇನ್ನೂ 2 ವರ್ಷ ಬದಲಾವಣೆ ಆಗೋದಿಲ್ಲ. ಅದಕ್ಕೋಸ್ಕರ ಶನಿ ದೇವ್ರನ್ನ ತುಂಬ ಪ್ರಾರ್ಥನೆ ಮಾಡ್ಕೊಳ್ಳಿ. ಶನಿ ಗ್ರಹನ ಅತಿ ಹೆಚ್ಚು ನೀವು ಹೇಳ್ತಾ ಹೋಗಿ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಇವತ್ತಿನ ದಿನ ಕೂಡ ತುಂಬ ಚೆನ್ನಾಗಿರುತ್ತೆ. ನಿನ್ನೆ ಹೇಳ್ದೆ, ನಿನ್ನೆ ಕೆಲವೊಂದು ರೆಮಿಡೀಸ್ ಹೇಳಿದ್ದೀನಿ, ನೀವು ಇಂಥ ರಾಶಿಗಳನ್ನ ಇಂಥ ಗ್ರಹಗಳನ್ನ ನೀವು ಉಚ್ಚಾರಣೆ ಮಾಡಿ ಅಂತ. ಸೊ ಈ ವಾರ ಪೂರ್ತಿ ನಾನು ಏನು ನಿನ್ನೆ ಮೊನ್ನೆ ಹೇಳಿದ್ದೀನೋ ಅದೇ ಗ್ರಹಗಳನ್ನ ನೀವು ಉಚ್ಚಾರ ಮಾಡ್ತಾ ಹೋದ್ರೆ ತುಂಬ ಖಂಡಿತವಾಗ್ಲೂ ತುಂಬ ಚೆನ್ನಾಗಿರ್ತೀರಾ. ಹಾಗೆ ಶನಿಯನ್ನು ಕೂಡ ಮೇಷರಾಶಿಯವರು ಇವತ್ತಿನ ದಿನ ಅತಿ ಹೆಚ್ಚು ನೀವು ನೆನೆಸ್ಕೊಳ್ಬೇಕು, ಅತಿ ಹೆಚ್ಚು ನೀವು ಆರಾಧಿಸಿದ್ರೆ ತುಂಬ ಚೆನ್ನಾಗಿರ್ತೀರಾ ಮೇಷರಾಶಿಯವರು. ಹಾಗೆ ನಿಮಗೆ ರೆಮಿಡಿ ಏನಪ್ಪಾ ಅಂತಂದ್ರೆ ಇವತ್ತು ನೋಡಿ, ನಿಮಗೆ ಆದರೆ ಒಂಚೂರು ನಿಮ್ಮ ಮನೆಯಲ್ಲಿ ತೊಗರಿ ಕಾಳು, ತೊಗರಿ ಬೇಳೆ ಇದನ್ನು ಯೂಸ್ ಮಾಡಿ ನಿಮ್ಮ ಆಹಾರ ಪದಾರ್ಥವಾಗಿ ಅದನ್ನು ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವ್ರಿಗಂತೂ ಸಿಕ್ಕಾಪಟ್ಟೆ ತುಂಬ ಯೋಗದ ದಿನ ಇವತ್ತು. ಅದರಲ್ಲೂ ನೋಡಿ, ವೃಷಭ ರಾಶಿಯವರು ಯಾವ್ಯಾವ ಕಾರ್ಯ ನಿಮಗೆ ನಿಂತೋಗಿರುತ್ತೆ ಅದನ್ನೆಲ್ಲ ಇವತ್ತಿನ ದಿನ ಏನಾದರೂ ನೀವು ಪ್ರೊಸೆಸ್ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಯಾಕಂದರೆ ಎರಡನೇ ಮನೇಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ನಿಮ್ಮ ಧನಸ್ಥಾನದಲ್ಲಿ ಯಾವುದೋ ಒಂದು ರೀತಿ ನಿಮಗೆ ನಿಮ್ಮ ಒಂದು ಕೆಲಸ ಸುಮ್ಮನೆ ಯಾವುದಾದ್ರೂ ಒಂದು ಕಲ್ಲು ಹಾಕಿದ್ರು ಕೂಡ ಇವತ್ತು ಪಾಸಿಟಿವ್ ಆಗುತ್ತೆ ವೃಷಭ ರಾಶಿಯವರಿಗೆ. ಹಾಗಾಗಿ ಏನಾದರೂ ಪೆಂಡಿಂಗ್ ಇದ್ದರೆ ನಿಮ್ಮ ಕೆಲಸ ಏನೇ ಆಗಿರಲಿ, ಒಂದು ಸಿಗ್ನೇಚರ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಒಂದು ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಹಾಕೋದಿರ್ಬೋದು, ಎಲ್ಲೋ ಒಂದು ಕೆಲಸಕ್ಕೆ ಯಾರ ಹತ್ರನಾದ್ರೂ ಕೇಳೋದಿರ್ಬೋದು, ಕೆಲಸ ಇಲ್ಲದೆ ಇರೋರು ಕೆಲಸಕ್ಕೆ ಕೇಳೋದಿರ್ಬೋದು. ಆಲ್ರೆಡಿ ಎಲ್ಲ ಇದ್ದು ನಮಗೆ ಏನು ಮಾಡೋದು ಅಂತ ಇದ್ರೆ ನೀವೇನು ಮಾಡಬೇಡಿ, ಗೋಲ್ಡ್ ಅಂಗಡಿಗೆ ಹೋಗಿ ಒಂದು ಗ್ರಾಮ್ 2 ಗ್ರಾಮ್ ಗೋಲ್ಡ್ ಕೂಡ ತಗೋಬೋದು ಅಂತ ಹೇಳ್ತೀನಿ. ಅಥವಾ ನಿಮ್ಮ ಮನೆಗೆ ರೇಷನ್ ಆದರೂ ತಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಯಾಕಂದರೆ ಕುಟುಂಬದಲ್ಲಿ ಗುರು ಶುಕ್ರ ಚಂದ್ರ ಇರೋದ್ರಿಂದ ಕುಟುಂಬದವ್ರ ಜೊತೆ ತುಂಬ ಚೆನ್ನಾಗಿರ್ತೀರಾ, ತುಂಬ ಇವತ್ತು ಹ್ಯಾಪಿಯಾಗಿ ಅವ್ರ ಜೊತೆ ಇರಿ ಅಂತ ಹೇಳ್ತೀನಿ. ನೋಡಿ, ಹಾಗೆ ಮೂರನೇ ಮನೇಲಿ ಬುಧ ಇರೋದ್ರಿಂದ ಫ್ರೆಂಡ್ಸ್ ಕೂಡ ತುಂಬ ಚೆನ್ನಾಗಿರ್ತಾರೆ. ಫ್ರೆಂಡ್ಸ್ ಹತ್ರನೂ ಇವತ್ತು ನಿಮಗೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಿಮ್ಮ ಹಳೆ ಯಾರಾದರೂ ಹಳೆ ಫ್ರೆಂಡ್ಸ್ ಆಗಿರ್ಬೋದು, ಅವರು ಕೂಡ ನಿಮ್ಮ ಜೊತೆ ಇವತ್ತು ಚೆನ್ನಾಗಿರ್ತಾರೆ. ಯಾರನ್ನಾದ್ರೂ ಮೀಟ್ ಮಾಡ್ತೀರಾ ಅಂತ ಹೇಳ್ತೀನಿ. 4ರಲ್ಲಿ ಸೂರ್ಯ ಮತ್ತು ಕೇತು ಇರ್ತಾರೆ. 4ನೇ ಮನೇಲಿ ಸೂರ್ಯ ಕೇತು ಇರೋದ್ರಿಂದ ಮನೆಯಲ್ಲಿ ಯಾರಾದರೂ, ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯರು ಏನಾದರೂ ಹೇಳಿದ್ರೆ ದಯವಿಟ್ಟು ಇವತ್ತು ವೃಷಭ ರಾಶಿಯವರು ಅವ್ರ ಮಾತು ಕೇಳಿ ಒಳ್ಳೇದಾಗುತ್ತೆ. ಯಾಕಂದರೆ ಯಾವಾಗ್ಲೂ ಏನಾದರೂ ಯಾರಾದರೂ ಹೇಳಿದಾಗ ಸ್ವಲ್ಪ ತಿರುಗಿಸಿ ಹೇಳೋದುಂಟು. ದೊಡ್ಡವರು ಹಿರಿಯರು ಏನಾದರೂ ಹೇಳಿದಾಗ ಕೆಲವೊಂದು ಕಡೆ ಒಪ್ಕೊಳ್ಳೋದಿಲ್ಲ. ಸೊ ಇವತ್ತೂ ಹಾಗೆ ಆಗುತ್ತೆ. ಆದರೆ ಇವತ್ತೊಂದಿನ ನೀವು ಮಾತು ತಿರುಗಿಸ್ಬೇಡಿ, ಯಾಕಂದರೆ ಅವ್ರ ಆಶೀರ್ವಾದ ಕೂಡ ನಿಮಗೆ ಬೇಕಾಗಿರುತ್ತೆ. ಮನೇಲಿ ಸ್ವಲ್ಪ ಎಲ್ಲೋ ಒಂಚೂರು ಕಲಹ ಇದ್ದರೆ ಅದನ್ನು ಒಂಚೂರು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತು 5ರಲ್ಲಿ ಕುಜ ಇರೋದ್ರಿಂದ ಮಕ್ಕಳು ಅಷ್ಟೇ, ಮಕ್ಕಳಿಂದ ತುಂಬ ಓಕೆ, ಮಕ್ಕಳಿಂದ ತುಂಬ ಚೆನ್ನಾಗಿ ಬಾಂಡಿಂಗ್ ಇರುತ್ತೆ ಅಂತ ಹೇಳ್ತೀನಿ.
ಹಾಗೆ ನೋಡಿ, ನಿಮಗೆ 11ನೇ ಮನೇಲಿ ಶನಿ ಇರ್ತಾರೆ, 10ನೇ ಮನೇಲಿ ರಾಹು ಇರ್ತಾರೆ. ಕೆಲ್ಸದ ವಿಚಾರ ಅಂತ ಬಂದಾಗ ತುಂಬ ಚೆನ್ನಾಗಿರೋ ದಿನ ಇವತ್ತು. ಕೆಲ್ಸದವ್ರ ಹತ್ರ ತುಂಬ ಚೆನ್ನಾಗಿರಿ. ಯಾಕಂದರೆ ಇವತ್ತಿನ ಡೇ ಎಲ್ರಿಗೂ ಇದೇ ಹೇಳೋದು, ಇವತ್ತಿನ ಸ್ಪೆಷಲ್ ಡೇನ ನಿಮ್ಮ ಡೇ ಆಗಿ ಮಾಡ್ಕೊಳ್ಳಿ, ಪಾಸಿಟಿವ್ ಮಾಡ್ಕೊಳ್ಳಿ. ನಿಮ್ಮ ಡೇ ಚೆನ್ನಾಗಿಲ್ಲ ಅಂತಂದ್ರು ಇವಾಗ ನೋಡಿ, ಮನೇಲಿ ಸ್ವಲ್ಪ ಹಿರಿಯರಿಂದ ಏನಾದರೂ ಹಂಗೆ ಹಿಂಗೆ ಆಗ್ತಾಯಿದ್ರೆ ಅವ್ರ ಹತ್ರ ಸ್ವಲ್ಪ ಚೆನ್ನಾಗಿರಿ ಅಂತ ಹೇಳ್ತೀನಿ. ಸೊ ಇವತ್ತಿನ ಡೇ ಪಾಸಿಟಿವ್ ಮಾಡ್ಕೊಳ್ಳಿ. ಮತ್ತು 10, 11ರಲ್ಲಿ ಶನಿ ಇರೋದ್ರಿಂದ ನಿಮ್ಮ ಕೆಲಸದ ವಿಚಾರದಲ್ಲಿ ತುಂಬ ಚೆನ್ನಾಗಿರ್ತೀರಾ. ಇವತ್ತಿನ ಡೇ ಪಾಸಿಟಿವ್ ಮಾಡ್ಕೊಳ್ಳೋಕ್ಕೆ ವೃಷಭ ರಾಶಿಯವರು ಅತಿ ಹೆಚ್ಚು ರಾಹುವನ್ನು ಆರಾಧಿಸಿ, ರಾಹು ಗ್ರಹವನ್ನು ಅತಿ ಹೆಚ್ಚು ಹೇಳ್ತಾ ಹೋಗಿ, ಶುಕ್ರ ಗ್ರಹವನ್ನು ಕೂಡ ಅತಿ ಹೆಚ್ಚು ಹೇಳ್ಬೋದು. ಹಾಗೆ ನೀವು ಅವರೆಕಾಳು ಅಥವಾ ಅವರೇ ಬೇಳೆಯಿಂದ ಮಾಡಿರುವಂಥ ಪದಾರ್ಥನ ಇವತ್ತು ಯೂಸ್ ಮಾಡಿದ್ದಾಗಿದ್ದಲ್ಲಿ ತುಂಬ ಚೆನ್ನಾಗಿರ್ತೀರ, ತುಂಬ ಪಾಸಿಟಿವ್ ಇರುತ್ತೆ ಇವತ್ತು. ನೀವು ಮನೆಯಲ್ಲಿ ಇವತ್ತು ಅವರೆಕಾಳಿನ ಪದಾರ್ಥ ಏನಾದರೂ ನೀವು ಯೂಸ್ ಊಟವನ್ನು ಮಾಡಿ ಮತ್ತು ಅದನ್ನು ಮನೆ ಮಂದಿ ಎಲ್ಲ ತಿಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ.